ॐ श्री परमात्मने नमः। अथ प्रथमोऽध्यायः।
ನಿಹತ್ಯ ಧಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿಃ ಸ್ಯಾಜ್ಜನಾರ್ದನ ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನಾತತಾಯಿನಃ. ತಸ್ಮಾನ್ನಾಹ ವಯಂ ಹಂತುಂ ಧಾರ್ತರಾಷ್ಟ್ರಾನ್ ಸ್ವಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖೀ ನ ಸ್ಯಾಮ ಮಾಧವ. ಯದ್ಯಪ್ಯೇತೇ ನ ಪಶ್ಯಂತಿ ಲೋಭೋಪಹತ ಚೇತಸಃ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ. ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ನಿವರ್ತಿತುಂ. ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಃ ಸನಾತನ. ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋऽಭಿಭವತ್ಯುತ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. 36ನೇ ಶ್ಲೋಕದಲ್ಲಿ ಹಿಂದಿನ ಶ್ಲೋಕದಲ್ಲಿ ಹೇಳಿದ ಹಾಗೆ ಸ್ವಜನರನ್ನು ಕೊಲ್ಲುವುದರಿಂದ ಏನು ಪ್ರಯೋಜನ ಇಲ್ಲ, ಅದರಿಂದ ಪರಿಣಾಮ ಕೆಟ್ಟದೇ ಆಗುತ್ತೆ ಅಂತ ಹೇಳುವುದನ್ನು ಮುಂದುವರಿಸಿ ಅರ್ಜುನ ಕೃಷ್ಣ ಪರಮಾತ್ಮನಿಗೆ ಹೇಳ್ತಾನೆ, ಹೇ ಜನಾರ್ದನ, ಧೃತರಾಷ್ಟ್ರನ ಸಂಬಂಧಿಗಳನ್ನು ಕೊಂದು ನಮಗೆ ಯಾವ ಸಂತೋಷವೂ ಆಗುವುದಿಲ್ಲ. ಈ ನರಹಂತಕರನ್ನು ಕೊಲ್ಲುವುದರಿಂದ ನಮಗೆ ಪಾಪವೇ ತಟ್ಟುತ್ತದೆ ಅಂತ ಹೇಳ್ತಾನೆ. ಇದಕ್ಕೆ ಕಾರಣ ಏನಂದರೆ, ಧೃತರಾಷ್ಟ್ರನ ಪುತ್ರರು ಮತ್ತು ಅವರ ಸಹಯೋಗಿಗಳು ಎಲ್ಲರೂ ಸೇರಿಕೊಂಡು ವಿಜಯದ ಕನಸನ್ನು ಕಾಣುತ್ತಾ ಸಂತೋಷದಿಂದ ಸಂಭ್ರಮಿಸ್ತಾ ಮುಂದೆ ಬಂದಿದ್ದಾರೆ. ನಾನು ಸಿಟ್ಟು ಮತ್ತು ಲೋಭದ ಅನೇಕ ಇವರನ್ನು ತಗೊಂಡಿದ್ದೆ, ಆದರೆ ನನ್ನಲ್ಲಿ ದ್ವೇಷ ಉಂಟಾದರೆ ಆ ಆವೇಶದಿಂದ ನಾನು ಅವರನ್ನು ಕೊಲ್ಲಲು ಮುಂದಾದರೆ ಅದರಿಂದ ದುಃಖವೇ ಆಗುತ್ತದೆ. ಕಾರಣ, ಕ್ರೋಧ ಲೋಭ ವಶದಿಂದ ಎಂಥ ಅನರ್ಥ ಆಗುತ್ತದೆ, ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು. ಮನಸ್ಸಿನಲ್ಲಿ ಅವರ ಮೃತ್ಯುವಿನ ಶೋಕ ಕಾಡುತ್ತದೆ. ಇಂಥ ಸ್ಥಿತಿಯಲ್ಲಿ ನಮಗೆ ಎಂಥ ಸಂತೋಷ ಸಂಭ್ರಮ ಇದ್ದರೂ ಕೂಡ ಅದನ್ನು ಪಡೆಯಲು ಸಾಧ್ಯ ಆಗೋದಿಲ್ಲ. ಅಂದರೆ ಇವರನ್ನು ಕೊಲ್ಲುವುದರಿಂದ ನಾವು ಈ ಲೋಕದಲ್ಲಿ ಬದುಕಿರುವವರೆಗೂ ಮನಸ್ಸಿಗೆ ದುಃಖ ಆಗ್ತಾ ಇರುತ್ತೆ. ಅದಲ್ಲದೆ ಮುಂದೆ ಪರಲೋಕಕ್ಕೆ ಹೋದ ಮೇಲೂ ಕೂಡ ನಮಗೆ ಆ ಪಾಪದನ್ನ ಪಡಿಬೇಕಾಗತ್ತೆ, ಅದರ ದುಃಖ ಇದ್ದೇ ಇರುತ್ತೆ ಅಂತ. ಮುಂದೆ ಅವನು ಹೇಳ್ತಾನೆ, ಆತ ತಾಯಿಯ ಅಂತಂದರೆ ನರಹಂತಕ. ಈ ನರಹಂತಕರ 6 ಲಕ್ಷಣಗಳೆಂದರೆ ಬೆಂಕಿ ಹಚ್ಚೋದು, ವಿಷ ಉಣಿಸೋದು, ಕೈಯಲ್ಲಿ ಶಸ್ತ್ರಾಸ್ತ್ರ ಹಿಡಿದು ಕೊಲ್ಲುವುದು, ಅಧರ್ಮದ ದಾರಿಯಲ್ಲಿ ನಡೆದು ಬೇರೆಯವರ ಆಸ್ತಿ ಪಾಸ್ತಿಗಳನ್ನು, ಭೂಮಿಯನ್ನು, ರಾಜ್ಯವನ್ನು ಕಬಳಿಸೋದು, ಇತರರ ಹೆಂಡತಿಯನ್ನು ಅಪಹರಿಸೋದು, ಇವೆಲ್ಲವೂ ಕೂಡ ಆ ನರಹಂತಕರ ಲಕ್ಷಣವಾಗಿದೆ. ಈ ಆರನ್ನೂ ಕೂಡ ಈ ದುರ್ಯೋಧನನಲ್ಲಿ ಕಾಣಬಹುದು. ಯಾಕಂದರೆ ಅವನು ಭೀಮಸೇನಿಗೆ ವಿಷ ಉಣಿಸಿರ್ತಾನೆ, ಅರಗಿನ ಮನೆಯಲ್ಲಿ ಪಾಂಡವರನ್ನ ಕೊಲ್ಲೋಕೆ ಹೋಗಿರ್ತಾನೆ, ಸುಡೋಕೆ ಹೋಗಿರ್ತಾನೆ. ಅದರ ಜೊತೆಗೆ ಅವರನ್ನು ಸಾಯಿಸೋಕ್ಕೆ ಮುಂದಾಗಿದ್ದ ಅಲ್ಲದೆ ದ್ರೌಪದಿಯನ್ನು ವಸ್ತ್ರಾಹರಣಕ್ಕೂ ಕೂಡ ಕಾರಣ ಆಗ್ತಾನೆ. ಮೋಸದಿಂದ ದ್ಯೂತ ಕ್ರೀಡೆಯಲ್ಲಿ ಅವರನ್ನು ಸೋಲಿಸಿ ಅವರ ರಾಜ್ಯವನ್ನು ಕಬಳಿಸುತ್ತಾನೆ. ಆದ್ದರಿಂದ ಇಂಥ ನರಹಂತಕನನ್ನು ಹಂತ ಮಾಡೋದ್ರಿಂದ, ಅವನ ಸಾಯಿಸೋದ್ರಿಂದ ಯಾವ ಪಾಪವೂ ಬರೋದಿಲ್ಲ ಅಂತ ಮನುಸ್ಮೃತಿಯಲ್ಲಿ ಶಾಸ್ತ್ರಗಳು ಕೂಡ ಹೇಳುತ್ತವೆ. ಆದರೆ ಇಂಥ ಕೊಲ್ಲುವ ಕ್ರಿಯೆ ಇದೆಯಲ್ಲ, ಅದು ಶಾಸ್ತ್ರಕ್ಕೆ ಸರಿಯಲ್ಲ ಅಂತ. ಅವರು ತಪ್ಪು ಮಾಡಿದರು ಅಂತ ನಾವು ಕೊಲ್ಲೋಕ್ಕೆ ಹೋದರೆ ಅದು ಅಹಿಂಸಾ ಪರಮೋಧರ್ಮ ಅನ್ನುವ ಅದಕ್ಕೆ ಅನುಗುಣವಾಗಿ ಇರೋದಿಲ್ಲ, ಅದು ತದ್ವಿರುದ್ಧವಾಗಿರೋದ್ರಿಂದ ಅದು ಸರಿಯಲ್ಲ ಅಂತ ಅರ್ಜುನ ಮುಂದೆ ತನ್ನ ಪ್ರಶ್ನೆಯನ್ನು ಹಾಕ್ತಾನೆ. ಕ್ರೋಧಕ್ಕೆ ಲೋಭಕ್ಕೆ ವಶನಾಗಿ ಕುಟುಂಬದವರ ಹಿಂಸೆ ಕಾರ್ಯ ಮಾಡಿದರೆ ಏನು ಪ್ರಯೋಜನ, ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆಯನ್ನು ಅವನು ಕೇಳ್ತಾನೆ. ಆದ್ದರಿಂದ ಇಲ್ಲಿ ಈ ಕುಲದ ನಾಶವನ್ನು ಮಾಡೋದ್ರಿಂದ ಅತ್ಯಂತ ಪಾಪಿಗಳಾಗ್ತಾರೆ, ಅದು ನಾವು ಆಗೋದಾ ಅಂತ ಕೇಳೋದ್ರ ಜೊತೆಗೆ ಅರ್ಜುನ ಮುಂದುವರೆದು 37ನೇ ಶ್ಲೋಕದಲ್ಲಿ ಕೇಳ್ತಾನೆ, ನಮ್ಮ ಬಂಧು ಬಾಂಧವರಾದ ಧೃತರಾಷ್ಟ್ರನ ಸಂಬಂಧಿಗಳನ್ನು ಕೊಲ್ಲಲು ನಾವು ಯೋಗ್ಯರಲ್ಲ. ಯಾಕೆಂದರೆ ಹೇ ಮಾಧವ, ನಮ್ಮ ಕುಟುಂಬದವರನ್ನು ಕೊಂದು ನಾವು ಹೇಗೆ ಸುಖಿಗಳಾಗ್ತೀವಿ ಅನ್ನೋ ಪ್ರಶ್ನೆಯನ್ನು ಅರ್ಜುನ ಕೃಷ್ಣನಿಗೆ ಕೇಳ್ತಾನೆ. ಇಲ್ಲಿ ಕೊಲ್ಲುವುದು ಅಂತಂದರೆ ನಮಗೆ ಸಮರ್ಥವಾದಂಥ ಯೋಗ್ಯವಾದ ಕೆಲಸ ಅಲ್ಲ, ಅದು ಅನುಚಿತವಾದದ್ದು. ಸಜ್ಜನರಿಗೆ ಇದು ಸರಿಯಾದ ಕಾರ್ಯ ಅಲ್ಲ, ಕರ್ಮ ಅಲ್ಲ ಅಂತ ಹೇಳ್ತಾನೆ. ಮುಂದೆ ಇವರು ನಮ್ಮ ಘನಿಷ್ಠ ಸಂಬಂಧಿಗಳಾಗಿದ್ದಾರೆ. ಮಮತಾ ಜನನಿಯ ಮೋಹ ಕಾರಣದಿಂದ ತನ್ನ ಕ್ಷತ್ರಿಯ ಕರ್ತವ್ಯವನ್ನು ಅರ್ಜುನ ಮರೀತಾ ಇದ್ದಾನೆ. ಯಾಕಂತಂದರೆ ಯಾವಾಗ ಮೋಹ ಅನ್ನೋದು ನಮಗೆ ಮಾಯೆಯಾಗಿ ಕಾಡುತ್ತೋ ಆವಾಗ ನಮ್ಮ ಕಣ್ಣು ಮಂಜಾಗತ್ತೆ, ವಿಚಾರಶಕ್ತಿ ಕುಂಠಿತ ಆಗತ್ತೆ, ಆವಾಗ ನಮ್ಮ ಕರ್ತವ್ಯದ ಅರಿವು ಮರೆಯಾಗತ್ತೆ. ಆದ್ದರಿಂದ ಮುಂದೆ 38, 39ನೇ ಶ್ಲೋಕದಲ್ಲಿ ಅವನು ಹೇಳ್ತಾನೆ, ಒಂದು ವೇಳೆ ಲೋಭದ ಕಾರಣ ವಿವೇಕ ವಿಚಾರಗಳನ್ನು ಲುಪ್ತವಾಗಿ ಹೋಗಿ ನಾವು ದುರ್ಯೋಧನಾದಿಗಳನ್ನು ಕುಲನಾಶ ಮಾಡೋದಕ್ಕೆ ಮುಂದಾದರೆ ಅದರಿಂದ ಉಂಟಾಗುವಂಥ ದ್ವೇಷ ಇದೆಯಲ್ಲ, ಅದು ಒಳ್ಳೆಯದಲ್ಲ, ಅದು ಪಾಪಕ್ಕೆ ಎಡೆಮಾಡುತ್ತೆ. ಹೇ ಜನಾರ್ದನ, ಕುಲನಾಶ ಮಾಡುವುದರಿಂದ ಉಂಟಾಗುವ ದೋಷವನ್ನು ಸರಿಯಾಗಿ ತಿಳಿದವರು ನಾವುಗಳು ಇಂಥ ಪಾಪದಿಂದ ನಿವೃತ್ತರಾಗಬೇಕೇ ಹೊರತಾಗಿ ಅಂಥ ಪಾಪದ ಕೆಲಸವನ್ನು ನಾವು ಮಾಡಬಾರ್ದು ಅಂತ ಹೇಳ್ತಾನೆ. ಯುದ್ಧದ ಸಮಯ, ಸಂಪತ್ತು, ಶಕ್ತಿ ನಾಶವಾಗುತ್ತದೆ, ಬಗೆ ಬಗೆಯ ಚಿಂತೆಗಳು, ಆಪತ್ತುಗಳು ಬಂದು ಒಡ್ಡುತ್ತೆ. ಇದರಿಂದ ವೈಮನಸ್ಯ, ಮನೋಮಾಲಿನ್ಯ ಹೆಚ್ಚಾಗತ್ತೆ. ಆದ್ದರಿಂದ ಇಂಥ ಯುದ್ಧಕ್ಕೆ ನಾವು ಮುಂದಾಗುವುದರ ಬದಲು ನಾವು ಅದರಿಂದ ದೂರ ಇರೋದೇ ಒಳ್ಳೆಯದು ಅಂತ ಹೇಳ್ತಾನೆ. ಜನಾರ್ದನ, ಈ ದುರ್ಯೋಧನನು ತನ್ನ ಕೆಟ್ಟ ಕೆಲಸದಿಂದ, ದ್ವೇಷದಿಂದ ದೋಷಪೂರಿತನಾಗಿ ಮಿತ್ರದ್ರೋಹಿಯಾಗಿದ್ದಾನೆ, ಕುಲದ್ರೋಹಿ ಕೂಡ ಆಗಿದ್ದಾನೆ. ಆದರೆ ಇಲ್ಲಿ ಅರ್ಜುನನ ದೃಷ್ಟಿ ದುರ್ಯೋಧನನ ಕಡೆಗೆ ಅವನು ಮಾಡಿರೋ ಕೆಟ್ಟ ಕೆಲಸಕ್ಕಿಂತ ತಾನು ಮಾಡಬಾರ್ದು ಅನ್ನೋ ಕಡೆಗೆ ಹೆಚ್ಚಾಗಿದೆ. ಹಾಗಾಗಿ ಅವನು ಹೇಳ್ತಾನೆ, ಲೋಭದಿಂದ ಸ್ವತಃ ಕುಟುಂಬದವರನ್ನು ಸಾಯಿಸಲು ಮುಂದಾದಂಥ ಈ ದುರ್ಯೋಧನನ ದೋಷವನ್ನು ಮರೆತು ಇವನು ತಾನು ಇಂಥ ಕೆಲಸ ಮಾಡಬಾರ್ದು ಅನ್ನೋ ಕಡೆಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾನೆ. ಹಾಗಾಗಿ ಅರ್ಜುನನಿಗೆ ದುರ್ಯೋಧನನ ದೋಷ ಕಾಣುವುದಕ್ಕಿಂತ ಹೆಚ್ಚಾಗಿ ತನ್ನಲ್ಲಿ ಒಳ್ಳೆತನ ಇದೆ, ತಾವು ಒಳ್ಳೆಯವರು ಅನ್ನೋ ಅಭಿಮಾನ ಹೆಚ್ಚಾಗಿದೆ. ಆದ್ದರಿಂದ ಅವನಿಗೆ ಮೋಹರೂಪಿ ದೋಷ ಇರೋದ್ರಿಂದ ಅವನು ತಾನು ಉತ್ತಮನು, ದುರ್ಯೋಧನನು ಕೆಟ್ಟವನು ಅನ್ನೋ ಭಾವನೆ ಹೆಚ್ಚಾಗಿ ಕಾಡ್ತಾ ಇದೆ. ಇನ್ನು 40ನೇ ಶ್ಲೋಕದಲ್ಲಿ ಕ್ಷುಲ್ಲಕವಾದಂಥ ಸದಾಕಾಲ ನಡೆಯುವಂಥ ಈ ಕುಲಧರ್ಮವನ್ನು ನಾಶ ಮಾಡುವಂಥ ಅಧರ್ಮದ ಕೆಲಸವನ್ನು ನಾವು ಮಾಡೋದು ಸರಿಯಲ್ಲ, ಧರ್ಮ ನಾಶ ಆಗತ್ತೆ, ಇದರಿಂದ ಸಮಸ್ತ ಕುಲಕ್ಕೆ ಅದು ಒಂದು ಅಧರ್ಮದಲ್ಲಿ ನಾವು ಅದನ್ನು ತಳ್ಳಿದ ಹಾಗೆ ಆಗತ್ತೆ ಅಂತ ಅವನು ಹೇಳ್ತಾನೆ. ಕಾರಣ ಏನಂದರೆ, ಕುಲದಲ್ಲಿ ಪವಿತ್ರವಾದ ಮರ್ಯಾದೆಯಾದ ಆಚರಣೆಗಳನ್ನು ನಡೆಸ್ಕೊಂಡು ಬಂದಿರ್ತೀವಿ. ಆದರೆ ಯುದ್ಧ ನಡೆದಾಗ ಏನಾಗುತ್ತೆ ಅಂತಂದರೆ, ಯಾರಿಗೆ ಯುದ್ಧ ಮಾಡುವ ಶಕ್ತಿ ಕೌಶಲ್ಯ ಇರುತ್ತೋ ಅಂಥ ಎಲ್ಲ ಪುರುಷರು ಯುದ್ಧದಲ್ಲೂ ಸತ್ತು ಹೋಗ್ಬಿಡ್ತಾರೆ. ಆವಾಗ ಯುದ್ಧ ಮಾಡೋಕ್ಕಾಗದೇ ಇರುವಂಥ ವೃದ್ಧರು, ಬಾಲಕರು, ಮಕ್ಕಳು, ಮಹಿಳೆಯರು ಮಾತ್ರ ಉಳಿತಾರೆ. ಹಾಗಾಗಿ ಅವರು ಉಳಿದಾಗ ಅವರಿಗೆ ಪೋಷಣೆ ಮತ್ತು ಸಂರಕ್ಷಣೆ ಕೊಡುವಂಥ ಪುರುಷರೇ ಸತ್ತು ಹೋಗಿರೋದ್ರಿಂದ ಅವರಿಗೆ ಸರಿಯಾದ ಶಿಕ್ಷಣವೂ ಸಿಕ್ಕೋದಿಲ್ಲ, ಶಿಸ್ತು ಸಿಕ್ಕೋದಿಲ್ಲ, ಅವರ ಮೇಲೆ ಶಾಸನ ಮಾಡುವವರು ಯಾರೂ ಇರೋದಿಲ್ಲ. ಇಂಥ ಸಮಯದಲ್ಲಿ ಅವರು ಮಾಡಬೇಕಾದದ್ದನ್ನು ಮಾಡದೆ ಸ್ವೇಚ್ಛಾಚಾರದಿಂದ ಮಾಡಬಾರದನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಯುದ್ಧ ಮಾಡಿ ಯುವಕರನ್ನು ಸಾಯಿಸೋದ್ರಿಂದ ಎಲ್ಲೆಲ್ಲೂ ಕೂಡ ಅಧರ್ಮ ಹರಡುತ್ತೆ ಅಂತ ಅರ್ಜುನ ಕೃಷ್ಣನಿಗೆ ಕೇಳ್ತಾ ಇದ್ದಾನೆ. ಹಾಗಾಗಿ ನಾವು ವಿಚಾರ ಮತ್ತು ಆಚಾರ ಇವುಗಳ ಮಂಥನವನ್ನು ಮಾಡಿ ಬದುಕು ಹೇಗಿರಬೇಕು ಅಂತ ಕೃಷ್ಣ ಪರಮಾತ್ಮನಿಂದ ಕಲಿಯೋಣ. ಶ್ರೀ ಕೃಷ್ಣಾರ್ಪಣಮಸ್ತು. ಪ್ರಣಾಮ.